ಇದು ಅನುಕಂಪ ಆಧಾರದಲ್ಲಿ ಅವರಿಗೆ ಸೇವಾ ಭದ್ರತೆ ಒದಗಿಸುವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬೇಡಿಕೆಗಳನ್ನಿಟ್ಟು ಸೇವಾ ನೌಕರರ ಸಂಘ ರಾಜ್ಯವ್ಯಾಪ್ತಿ ಮುಷ್ಕರವನ್ನು ಮಾಡ್ತಾ ಇದೆ ಈ ಮುಷ್ಕರಕ್ಕೆ ಕೆಜಿಎಫ್ ನಗರಸಭೆ ಸಲುವುದಿಂದ ನಮ್ಮ ಎಲ್ಲ ಕಚೇರಿ ಸಿಬ್ಬಂದಿಯವರು ಕೂಡ ನಾವು ಬೆಂಬಲವನ್ನು ವ್ಯಕ್ತಪಡಿಸಿರ್ತೀವಿ ಆದಷ್ಟು ಸರ್ಕಾರ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು ನಾನು ಸರ್ಕಾರದ ಪರವಾಗಿ ಅಂದರೆ ನಮ್ಮ ಸೇವಾ ನೌಕರ ಪರವಾಗಿ ಸರ್ಕಾರಕ್ಕೆ ಮನವಿ ಸರ್ ಈಗ ನಗರದಲ್ಲಿ ಏನು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ಸೊ ಈ ಸಂದರ್ಭದಲ್ಲಿ ನಗರದಲ್ಲಿ ಸ್ವಚ್ಛತೆ ಅನ್ನೋದು ಸಂಪೂರ್ಣವಾಗಿ ಸ್ಥಗಿತ ಆಗಿ ಎಲ್ಲರಲ್ಲಿ ಕಸಗಳು ವಿಲೇವಾರಿ ಆಗದೆ ಒಂದು ಸಾಂಕ್ರಾಮಿಕ ರೋಗ ಹಾಳು ಕೂಡ ಒಂದು ಭೀತಿ ಸಾರ್ವಜನಿಕರಲ್ಲಿದೆ ಸಾರ್ವಜನಿಕರು ನೀವು ಏನು ಹೇಳಲಿಕ್ಕೆ ಕೇಳ್ತೀರಾ ಸರ್ ಸಾರ್ವಜನಿಕರು ಸಂಘ ಸಂಸ್ಥೆಗಳು ಮನೆ ಅಧ್ಯಕ್ಷರು ಪೌರಾಯಕರು ಈ ನಿಟ್ಟಿನಲ್ಲಿ ನಮಗೆ ಸಹಕಾರ ಕೊಡಬೇಕು ಒಂದು ಎರಡನೇದು ಏನಂತಂದರೆ ಎಮರ್ಜೆನ್ಸಿ ಎಸೆನ್ಸಿಯಲ್ ಇದ್ರೆ ನಾವು ಎಸೆನ್ಸಿಯಲ್ ಬಂದ್ ಮಾಡಿಲ್ಲ ಸರ್ ಎಸೆನ್ಷಿಯಲ್ ಬಂದ್ ಮಾಡಲಿಲ್ಲ ಸಣ್ಣ ಪುಟ್ಟ ಇದು ಕೆಲಸ ಕಾರ್ಯಗಳಿದ್ರೆ ನಮ್ಮೂರು ಮಾಡ್ತಾ ಇದ್ದಾರೆ ಸರ್ ಯಾವುದು ಸಂಪೂರ್ಣವಾಗಿ ಸ್ಥಗಿತ ಮಾಡಿಲ್ಲ ಸರ್ ಸೊ ಎಲ್ಲ ಯಾವಾಗಲೂ ಮಾಡಿದಂಗಿಂತ ಸ್ವಲ್ಪ ಕಡಿಮೆ ಆಗಿದೆ ಸೊ ಅದರಿಂದ ನಾಗರಿಕರು ಸಾರ್ವಜನಿಕರು ಸಹಕಾರ ಆಗಿರ್ಬೋದು ಅಂತ ನಾನು ಈ ಸಹ ಈ ಒಂದು ಹೋರಾಟ ಆಗ್ಬೋದು ಸರ್ ನಮ್ಮ ರಾಜ್ಯ ಸಂಘದ ನಿರ್ದೇಶನ ಬರೋವರೆಗೂ ಇದು ಮುಂದುವರಿತದೆ ಅಂತ ನಾನು ಸರ್ ವರ್ಷಗಳಿಂದ ಔಟ್ಸೋರ್ಸಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಸಮಾನ ವೇತನದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಸಿಬ್ಬಂದಿ ಆಗಿರ್ಬೋದು ಇದು ಇದು ವಾಹನ ಚಾಲಕರು ಇನ್ನು ಕಚೇರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಿಇಗಳು ಅಂದರೆ ಕಂಪ್ಯೂಟರ್ ಆಪ್ರೇಟರ್ ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾವುದೇ ಒಂದು ಸೇವಾ ಭದ್ರತೆಯೂ ಇಲ್ಲ ಸೊ ಅವರಿಗೆ ಸಕ್ರಮಾತಿನೂ ಇಲ್ಲ ಸೊ ಈ ನಿಟ್ಟಿನಲ್ಲಿ ನಾವು ಈ ನಮ್ಮ ಕೆ ಜಿ ಎಫ್ ಶಾಖೆ ಸಂಘದ ವತಿಯಿಂದ ಎಲ್ಲ ಸರ್ಕಾರಕ್ಕೆ ತಿಳಿಯಪಡಿಸಿದ್ದೇನೆಂದರೆ ಎಲ್ಲ ಎಲ್ಲರನ್ನೂ ಕನ್ಸಿಡರ್ ಮಾಡಿ ಅವ್ರಿಗೆ ಒಂದು ಸೇವಾ ಭದ್ರತೆ ಒದಗಿಸಬೇಕು ಜೊತೆಗೆ ಅವ್ರನ್ನ ಕಾಯಮಾತಿ ಮಾಡಬೇಕು ಅಂತ ಮನವಿ ಮಾಡ್ತೀವಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ ಕರ್ನಾಟಕ ರಾಜ್ಯ ಸೇವಾ ನೌಕರ ಸೇವಾ ಸಂಘಕ್ಕೆ ಏನೇ ಬರಲಿ ಬರಲಿ ತಾಜಿ ಹೋರಾಟ ಶಶಕುಮಾರ್ ಸರ್ ಅವರು ಎಲ್ಲ ನಿಮಗೆ ಸರ್ಕಾರದಿಂದ ನಮಗೆ ಯಾವ ರೀತಿ ಅನಾನುಕೂಲಗಳಾಗಿದೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ ಆ ರೀತಿ ನಮ್ಮ ರಾಜ್ಯ ಸಂಘದವರು ನಿರ್ಧಾರ ಮಾಡಿದ್ದಾರೆ ಇವತ್ತು ಸರ್ಕಾರದಿಂದ ನಮ್ಮವ್ರನ್ನ ಕರೆದಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷನವ್ರನ್ನೆಲ್ಲ ಅವರೆಲ್ಲ ಏನಾದರೂ ತೀರ್ಮಾನ ತಗೊಂಡ್ರೆ ನಾವು ಇವತ್ತಿಂದನೇ ಸಾರ್ವಜನಿಕರ ಸೇವೆ ಎಲ್ಲ ಮಾಡಿ ಇವಾಗಲೂ ಏನೂ ತೊಂದರೆ ಇಲ್ದಿರ ಶಾಂತಿಯುತವಾಗಿ ನಾವು ಮಾಡ್ತಾಯಿದ್ದೀವಿ ನಮ್ಮ ಸಾಹೇಬರಾಗಲಿ ನಮ್ಮ ವ್ಯವಸ್ಥಾಪಕರಾಗಲಿ ನಮ್ಮ ನಗರಸಭೆ ಅಧ್ಯಕ್ಷರಾಗಲಿ ಅವರು ಯಾವ ರೀತಿ ನಮಗೆ ಅವ್ರಿಗೆ ಅನುಕೂಲ ಆಗೋ ಥರ ನಮಗೂ ಅನುಕೂಲ ಆಗೋ ಥರ ಮಾಡಿ ಅಂತ ಹೇಳಿದ್ದಾರೆ ಅವ್ರ ಬೆಂಬಲ ತೆಗೆದುಕೊ ತೆಗೆದುಕೊಂಡು ನಾವು ಶಾಂತಿಯುತವಾಗಿ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ನಿಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಮನವಿ ತಿಳಿಸಿದ್ದೀವಿ ಆದ್ದರಿಂದ ನಾವು ಕೆ ಜಿ ಎಫ್ ತಾಲೂಕಿನಲ್ಲಿ ನಮ್ಮ ಕಚೇರಿ ಸಿಬ್ಬಂದಿಗಳು ಪೌರ ಕಾರ್ಮಿಕರು ಎಲ್ಲ ಸೇರಿಕೊಂಡು ಒಟ್ಟುಗಾಗಿ ಈ ಮೋಸ್ಕಾರವನ್ನು ಈ ದಿನ ನಮ್ಮ ನಗರಸಭೆ ವತಿಯಿಂದ ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸೇವಾ ಸಂಘ ಅವರು ಒಂದು ನಮ್ಮ ಪೌರ ಕಾರ್ಮಿಕರಿಗೆ ಏನೇನು ಕುಂದು ಕೊರತೆಗಳಿದೆ ಸರ್ಕಾರ ವತಿಯಿಂದ ಏನೇನು ಅವರಿಗೆ ಸೌಲಭ್ಯಗಳು ಬರಬೇಕಾಗಿದೆ ಅನ್ನೋದ್ರ ಬಗ್ಗೆ ಒಂದು ಪಟ್ಟಿ ಮಾಡಿಕೊಂಡು ಇವತ್ತು ಒಂದು ನಾಲ್ಕು ದಿವಸಗಳಿಂದ ನಾವು ಹೋರಾಟಕ್ಕೆ ಮುಂದಾಗಿದ್ದೀವಿ ಇದರ ಬಗ್ಗೆ ಸರ್ಕಾರವು ಸ್ವಲ್ಪ ಆದಷ್ಟು ಗಮನ ಹರಿಸಿ ನಮ್ಮ ಪೌರ ಕಾರ್ಮಿಕರು ಮತ್ತು ನಮ್ಮ ಮ್ಯಾನೇಜರ್ ಸರ್ ಹೇಳಿದಂಗೆ ಕೆ ಜಿ ಐ ಡಿ ನಾನು ಎಷ್ಟೇ ನಾವು ಸರ್ಕಾರಿ ನೌಕರರಾಗಿದ್ದರೂ ಕೂಡ ನಮ್ಮ ಕೆ ಜಿ ಐ ಡಿ ಇಲ್ಲದೇ ಇದ್ದಾಗ ನಾವು ಒಂಥರ ರಾಜ್ಯ ಮಟ್ಟದಲ್ಲಿ ನಾವು ಕಳೆಗಣಿಸ್ತಾ ಇದ್ದೀವಿ ಹಾಗಾಗಿ ಸರ್ಕಾರದ ವತಿಯಿಂದ ನಮಗೆ ಮುಖ್ಯವಾಗಿ ಬರಬೇಕಾಗಿರೋದೇನೆಂದ್ರೆ ಕೆ ಜಿ ರಷ್ಟು ಶೇಖರ ವಿಶೇಷ ನೇಮಕಾತಿ ಅಂತಿತ್ತು ಅದನ್ನು ನೂರರಷ್ಟು ಶೇಖರ ವಿಶೇಷ ನೇಮಕಾತಿ ಮಾಡಿದ್ರೆ ನಮ್ಮ ಪೌರ ಕಾರ್ಮಿಕರಿಗೆ ಅಂದರೆ ಡ್ರೈವರ್ಸು ಕ್ಲೀನರ್ಸ್ ಲೋಡರ್ಸ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ ಇದನ್ನು ಸರ್ಕಾರದ ವತಿಯಿಂದ ನಮಗೆ ಪರಿಗಣಿಸಿ ಅವ್ರ ಕಡೆಯಿಂದ ನಮಗೆ ಒಲಿತಾಗಬೇಕು ಅಂತ ನಾವು ಬಿಡ್ಕೊಳ್ತೇವೆ